ವೇದ ಮಂತ್ರಗಳನ್ನು ಬರೀ ಪಠಿಸೋದು, ಓದೋದು, ಹೇಳೋದು, ಹೇಳ್ಕೊಳ್ಳೋದ್ರಿಂದ, ಮನನ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅದರ ಅರ್ಥನ ಆಳವಾಗಿ ತಿಳ್ಕೋಬೇಕು. ಬರೀ ಅರ್ಥ ತಿಳ್ಕೊಂಡ್ರೆ ಸಾಕ? ಅದು ಪ್ರಯೋಜನ ಇಲ್ಲ. ಮಂತ್ರಗಳನ್ನು ಓದಬೇಕು, ಓದೋದನ್ನು ತಿಳ್ಕೋಬೇಕು, ಅದರ ಅರ್ಥ ಸಹಿತ ತಿಳ್ಕೋಬೇಕು. ಅರ್ಥ ತಿಳ್ಕೊಂಡ ಮೇಲೆ ಅದನ್ನು ಪಾಲಿಸಬೇಕು, ಆಚರಣೆಗೆ ತರಬೇಕು. ಇಲ್ಲ ಅಂದರೆ ನಾವೆಷ್ಟೇ ಮಂತ್ರಗಳನ್ನು ತಿಳ್ಕೊಂಡ್ರೂ ಏನೂ ಪ್ರಯೋಜನ ಇಲ್ಲ. ಪ್ರತಿ ಸಾರಿ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಆಚರಣೆಗೆ ತಂದುಕೊಳ್ತಿದ್ದೀವಾ ಅಂತ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಈ ಮೂರು ನಡೆದ್ರೇ ಅದಕ್ಕೆ ಒಂದು ಅರ್ಥ. ಎಲ್ಲರೂ ಕೂಡ ಧ್ಯಾನ ಬೇಕು ಅಂತ ಹೇಳ್ತಿದ್ದೀರಾ. ಮುಂದಿನ ಸಂಚಿಕೆಯಲ್ಲೇ ಧ್ಯಾನ ಶುರು ಮಾಡೋ ಪ್ರಯತ್ನ ಮಾಡ್ತಿದ್ದೀನಿ. ಅದನ್ನು ಶುರು ಮಾಡಿದ್ರೆ ಅದರ ಜೊತೆಗೆ ನಮ್ಮ ಆಚರಣೆನೂ ನಾವು ಶುರು ಮಾಡಬಹುದು. ಈಗಾಗಲೇ ಎಷ್ಟೋ ಜನ ಶುರು ಮಾಡಿದರೂ ಕೂಡ ಅದರಲ್ಲಿ ಇನ್ನೂ ನಮಗೆ ತೀವ್ರವಾದ ಆಚರಣೆ ಸಾಧ್ಯ ಆಗತ್ತೆ. ಇವತ್ತಿನ ಮಂತ್ರದಲ್ಲಿ ಈ ಆಚರಣೆಯನ್ನು ಮಾಡೋದ್ರ ಬಗ್ಗೆನೂ ನೋಡೋಣ. ಈ ಹಿಂದಿನ ಸಂಚಿಕೆಯಲ್ಲಿ ಶಿಕ್ಷಣದ ಬಗ್ಗೆ ನಾನು ಹೇಳಿದ್ದೆ. ಅನುಕಂಪ ಅಂತ ಒಂದು ಶಬ್ದ ಬರುತ್ತೆ, ಅದು ಶಿಕ್ಷಣದ ಮೊದಲನೇ ಅಂಶ ಅಂತ ಹೇಳಿದ್ದೆ. ಹೀಗೆ ಮಾನವೀಯ ಮತ್ತು ಜೀವನದ ಮೌಲ್ಯಗಳಲ್ಲಿ ಬೇಕಾದಷ್ಟು ವಿಷಯಗಳು ಬರುತ್ತೆ. ಅದರಲ್ಲಿ ಅನುಕಂಪ ಅನ್ನೋದು ತುಂಬ ಮುಖ್ಯ ಅಂತ ಹೇಳಿದ್ದೆ. ಈ ಅನುಕಂಪ ಇದ್ಬಿಟ್ರೆ ಸಾಕ, ಅದೇ ಶಿಕ್ಷಣನ? ಅಂದರೆ ಇವತ್ತು ನಾವೆಲ್ಲ ಇಷ್ಟೆಲ್ಲ ಓದ್ತಾ ಇರೋದು, ಮಾಡ್ತಾ ಇರೋದು ಪ್ರತಿಯೊಂದೂ ಅಪ್ರಯೋಜಕನ ಅಂತ ಅನ್ಸತ್ತೆ. ಅಪ್ರಯೋಜಕನ ಅಂದರೆ ಬರೀ ಅನುಕಂಪ ಇದ್ಬಿಟ್ರೆ ಸಾಕ ಅಂತ. ಇವತ್ತು ಸುತ್ತಮುತ್ತಲು ನಾವೇನೆಲ್ಲ ನೋಡ್ತಾ ಇದ್ದೀವಿ, ಯಾಕೆ ಅನುಕಂಪನೇ ಮೊದಲನೇ ಅಂಶ, ಅದಷ್ಟು ಮುಖ್ಯ ಅಂತ ಹೇಳಿದೆ ಅನ್ನೋದನ್ನು ಇವತ್ತಿನ ಮಂತ್ರ ನೋಡಿ ಅದರ ಮೂಲಕ ಹಾಗೆ ಮುಂದೆ ತಿಳ್ಕೊಳ್ಳೋಣ. ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಶ್ವಿತ್ಯಂಚೋ ಮಾ ದಕ್ಷಿಣ ತಸ್ಕಪರ್ದ ಧಿಯಂ ಜಿನ್ವಾಸೋ ಅಭಿಹಿ ಪ್ರಮಂದುಹು ಉತ್ತಿಷ್ಠನ್ ವೋಚೇ ಪರಿ ಬರ್ಹಿಷೋ ನೃನ್ನಮೇ ದೂರಾದ ವಿತವೇ ವಸಿಷ್ಠಾಹ. ಋಗ್ವೇದ ಏಳನೇ ಮಂಡಲ ಮೂವತ್ತ್ಮೂರನೇ ಸೂಕ್ತ ಒಂದನೇ ಮಂತ್ರ. ಶ್ವಿತ್ಯಂಚೋ ಅಂದರೆ ವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಂಡಿರುವನು, ಹೊಂದಿಕೊಂಡಿರುವನು, ಪಡೆದುಕೊಂಡಿರುವವನು ಅಂತ ಅರ್ಥ. ದಕ್ಷಿಣ ತಸ್ಕಪರ್ದ ಅಂದರೆ ಬಲಗಡೆ ಜಡೆಯನ್ನು ಬಿಟ್ಟಿರುವವನು. ಅಂದರೆ ಈ ವಿದ್ವಾಂಸರೇನೆಲ್ಲ ಇದ್ದಾರಲ್ಲ, ಅದಕ್ಕೆ ಒಂದು ಸೈಂಟಿಫಿಕ್ ಅರ್ಥ ಇದೆ. ಜಟ ಅಂತ ಬಿಡ್ತಾರಲ್ಲ, ಧಿಯಂ ಜಿನ್ವಾಸೋ ಅಂದರೆ ಬುದ್ಧಿಯನ್ನು ಯಾರು ಪಡೆದುಕೊಂಡಿದ್ದಾರೋ, ಪ್ರಾಪ್ತಿ ಮಾಡ್ಕೊಂಡಿದ್ದಾರೋ, ಯಾರು ಹೊಂದಿದಾರೋ, ಆ ಪಡ್ಕೊಂಡಿರೋರು ವಿದ್ಯೆಯಲ್ಲೇ ಮುಳುಗಿ ಹೋದಂಥವರು. ವಸಿಷ್ಠಾಹ ಅಂದರೆ ಈ ವಿಶೇಷ ಜ್ಞಾನವನ್ನು ಅದರಲ್ಲೇ ಇರುವಂಥವರು, ಅಂದರೆ ಆ ವಿದ್ಯೆಯಲ್ಲೇ ಇರುವಂಥವರು, ಅದರಲ್ಲೇ ಮುಳುಗಿ ಹೋಗಿರುವಂಥವರು ಅಂದರೆ ಜ್ಞಾನಿ ಜನರು ಅಂತ ಅರ್ಥ. ನನ್ನ ಪಾಲನೆಯನ್ನು ಅಂತ ಆ ವಿದ್ಯೆನೇ ಹೇಳ್ತಾ ಇದೆ. ಯಾವ ವಿದ್ಯೆ, ಯಾವ ಜ್ಞಾನ ಇದೆಯೋ ಆ ಜ್ಞಾನ ಹೇಳ್ತಾ ಇದೆ. ಹಾಗೆ ಭಗವಂತನನ್ನು ಸೂಚಿಸ್ತಾ ಇದೆ. ನನ್ನ ಪಾಲನೆಯನ್ನು, ಆ ಜ್ಞಾನವನ್ನು ಪಡ್ಕೊಂಡು ಅದನ್ನೇ ಅದನ್ನೇ ಜೀವಿಸಿ ಅದನ್ನೆಲ್ಲ ಪ್ರಾಪ್ತಿ ಮಾಡ್ಕೊಂಡಿರೋರು ಯಾರ್ಯಾರಿದ್ದಾರೋ ಅವರು ನನ್ನ ಪಾಲನೆಯನ್ನು, ಆ ಜ್ಞಾನದ ಪಾಲನೆಯನ್ನು ಯಾರು ಧರ್ಮದಿಂದ ಬೆಳೆಸುವಂಥ ಪ್ರಯತ್ನ ಮಾಡ್ತಿದ್ದಾರೋ ಅಂಥ ವಿದ್ವಾಂಸ ಜನರು, ಮನುಷ್ಯರೆಲ್ಲ ಏನಿದಾರೋ ಅವರಿಗೆಲ್ಲ ನಾನು ಉದ್ಯಮದಲ್ಲಿ ಅಂದರೆ ಇದೇ ಕಾರ್ಯದಲ್ಲಿ ಎಲ್ಲರಿಗೂ ಧರ್ಮದಿಂದ ಈ ಒಂದು ವಿದ್ಯೆ, ಶಿಕ್ಷಣ, ಈ ಎಲ್ಲದರ ಮಹತ್ವವನ್ನು ತಿಳಿಸಿಕೊಡಿ. ನೀವು ಅದನ್ನು ಪಡ್ಕೊಂಡಿದ್ದೀರಾ, ನೀವು ಅದರಲ್ಲೇ ಮುಳುಗಿದ್ದೀರಾ, ಅದನ್ನೇ ಜೀವಿಸ್ತಾ ಇದ್ದೀರಾ. ಅದರಲ್ಲೇ ಇರುವವರು ಕೂಡ ಇದನ್ನು ಒಂದು ಉದ್ಯಮವನ್ನಾಗಿ, ಅಂದರೆ ಎಲ್ಲರಿಗೂ ಇದನ್ನೇ ಹಂಚುವಂಥ ಕೆಲಸದಲ್ಲೇ ನೀವು ನಿರತರಾಗಿರಿ ಅನ್ನೋದನ್ನು ನಾನು ನಿಮಗೆ ಸೂಚಿಸ್ತಾ ಇದ್ದೀನಿ ಅಂತ ಭಗವಂತ ಕೂಡ ಹಾಗೆ ಆ ಜ್ಞಾನನೇ ಕೂಡ ಹೇಳ್ತಾ ಇದೆ. ನನ್ನನ್ನು ಎಲ್ಲರಲ್ಲೂ ಸ್ಥಾಪಿಸಿ ನೀವು ಅಂತ ಜ್ಞಾನ ಮತ್ತು ಭಗವಂತ ಇವರೇ ಉಪಮೇಯ ಆಗಿ ಇಲ್ಲಿ ಅವರ ಥ್ರೂ ಹೇಳ್ತಾ ಇರೋ ಅನ್ನೋ ಹಾಗೆ ಈ ಒಂದು ಮಂತ್ರನ ಹೇಳಿದ್ದಾರೆ. ದೂರಾದ ವಿತವೇ ಅಂದರೆ ದೂರದಿಂದ ಬಂದಿರುವಂಥ ಈ ಬುದ್ಧಿಯನ್ನು ಯಾರು ಪಡೆದಿದ್ದಾರೋ ಅಂಥ ವಸಿಷ್ಠಾಹ ಅಂದರೆ ಅತ್ಯಂತ ರೀತಿಯಲ್ಲಿ ವಿದ್ಯೆಯಲ್ಲೇ ವಾಸಿಸುವಂಥವರು. ನೃನ್ನ ಅಂತ ಒಂದು ಪದ ಬಂದಿದೆಯಲ್ಲ, ನೃನ್ನ ಅಂದರೆ ನಾಯಕರಾದಂಥ ಮನುಷ್ಯರು, ತಿಳಿದಿರುವವರು, ತಿಳುವಳಿಕೆ ಇರುವಂಥ ಈ ವಿದ್ವಜ್ಜನರು, ವಿದ್ವಾಂಸರು, ಪಂಡಿತರು, ಎಲ್ಲವನ್ನು ತಿಳ್ಕೊಂಡಿರುವಂಥ, ಎಲ್ಲ ಜ್ಞಾನವನ್ನು ಪಡೆದುಕೊಂಡಿರುವಂಥವರೆಲ್ಲ ಯಾರಿದಾರೋ ನೀವೆಲ್ಲರಿ ನಿಮ್ಮೆಲ್ಲರಿಗೂ ಕೂಡ ನಾನು ಎಲ್ಲ ಕಡೆಯಿಂದಲೂ ಹೇಳ್ತಾ ಇರೋದೇನು ಅಂದರೆ, ನನ್ನನ್ನು ಪಾಲಿಸ್ತಾ ಇದ್ದೀರಾ, ನನ್ನನ್ನೇ ಜೀವಿಸ್ತಾ ಇದ್ದೀರಾ ಅಂತ ಜ್ಞಾನನೂ ಒಂದು ಕಡೆಯಿಂದ ಹೇಳ್ತಿದೆ. ಹಾಗೆ ಭಗವಂತನೂ ಈ ಮೂಲಕ, ಈ ಜ್ಞಾನದ ಮೂಲಕನೇ ಸೂಚಿಸ್ತಾ ಇದ್ದಾನೆ, ನನ್ನನ್ನೇ ಎಲ್ಲರಿಗೂ ನೀವು ಪಸರಿಸಿ, ಎಲ್ಲರಿಗೂ ಧರ್ಮದಿಂದ ಇದನ್ನು ಬೆಳೆಸುವಂಥ ಕೆಲಸವನ್ನು, ಉದ್ಯಮವನ್ನು ನೀವು ನಿರಂತರವಾಗಿ ಮಾಡಿ ಅನ್ನೋದು ಈ ಮಂತ್ರದ ಪೂರ್ತಿ ಅರ್ಥ ಪದವಿಭಾಗದ ಜೊತೆಗೆ. ಇದರ ಪದವಿಭಾಗ ಏನಂದರೆ ಶ್ವಿತ್ಯಂಚೋ, ವೃದ್ಧಿಯನ್ನು ಪ್ರಾಪ್ತಿ ಮಾಡ್ಕೊಂಡಿರೋರು, ಪಡ್ಕೊಂಡಿರೋರು. ದಕ್ಷಿಣ ತಸ್ಕಪರ್ಧ ಅಂದರೆ ಬಲಗಡೆಯಲ್ಲಿ ಜಡೆಯನ್ನು ಬಿಟ್ಟಿರುವಂಥವರು. ಧಿಯಂ ಜಿನ್ವಾಸೋ ಅಂದರೆ ಬುದ್ಧಿಯನ್ನು ಪಡೆದುಕೊಂಡಿರುವಂಥವರು. ಮೇ ಅವಿತವೇ ಅಂತ ಇದೆಯಲ್ಲ, ದೂರಾದ ನೃನ್ನ ಮೇ ದೂರಾದ ವಿತವೇ ಅಂತ ಇದೆಯಲ್ಲ, ಪದವಿಭಾಗಗಳು ಹಿಂದು ಮುಂದು ಆಗುತ್ತೆ. ಸಂಸ್ಕೃತದ ಸೆಂಟೆನ್ಸಸ್, ವಾಕ್ಯಗಳು ಹೇಗೆ ಅಂದರೆ ಹಿಂದೆ ಇರೋದನ್ನು ಯಾವುದನ್ನು ನಾವು ಈ ಕಡೆ ತಗೋಬಹುದು. ನಾವೀಗ ಇಂಗ್ಲೀಷಲ್ಲಿ ಹ್ಯಾಡ್ your dinner ಅಂತ ಕೇಳ್ತೀವಿ.
ಡಿನ್ನರ್ ಹ್ಯಾಡ್ you ಅಂತ ಕೇಳಲ್ಲ. ಆ ಥರ ಕೇಳಿದ್ರೆ ಅದು ವ್ಯತ್ಯಾಸ ಆಗ್ಬಿಡುತ್ತೆ, ಸೆಂಟೆನ್ಸೇ ಆಗಲ್ಲ, ಅದು ಇನ್ವ್ಯಾಲಿಡ್ ಸೆಂಟೆನ್ಸ್ ಆಗುತ್ತೆ, ಅದಕ್ಕೊಂದು ಅರ್ಥ ಅಂತ ಬರಲ್ಲ, ಅದು ಸರಿಯಾದ ಸೆಂಟೆನ್ಸ್ ಅಲ್ಲ ಅಂತ ಕನ್ಸಿಡರ್ ಮಾಡ್ತೀವಿ. ಹಾಗೆ ವೇದಿಕ ಭಾಷೆಯಲ್ಲಿ ಸಂಸ್ಕೃತದಲ್ಲಿ ಹಾಗಿಲ್ಲ. ನಾವು ಯಾವುದನ್ನಾದರೂ ಎಲ್ಲಾದರೂ ಹೇಗಾದರೂ ಹೇಳಿದ್ರೂ ಅದು ಅರ್ಥ ಸೇಮೇ ಬರುತ್ತೆ. ಹಾಗಾಗಿ ನೃನ್ನ ದೂರಾದ ವಿತವೇ ಅಂತ ಇದೆಯಲ್ಲ, ಈ ಆ ದ ಅವಿತವೇ ಅಂತ ಏನಿದೆಯಲ್ಲ, ಅದಕ್ಕೆ ಅವಿತವೇ ಅಂದರೆ ನನ್ನ ಪಾಲನೆಯನ್ನು ಅಂತ ಜ್ಞಾನ ಹೇಳ್ತಾ ಇದೆ. ನನ್ನನ್ನು ಪಾಲಿಸ್ತಾ ಇದ್ದೀರಾ ನೀವು, ನನ್ನ ಪಾಲನೆಯನ್ನು ದೂರಾದ ಅಂದರೆ ದೂರದಿಂದಲೇ ಬಂದಿರುವಂಥ, ಧರ್ಮವನ್ನು ಬೆಳೆಸುವಂಥ, ಬರ್ಹಿಷಃ ಅಂದರೆ ಧರ್ಮವನ್ನು ಬೆಳೆಸುವಂಥ, ದೂರಾದ ದೂರದಿಂದಲೇ ಬಂದಿರುವಂಥ, ಬರ್ಹಿಷಃ ಧರ್ಮವನ್ನೇ ಬೆಳೆಸುವಂತಹ, ನೃನ್ನ ಅಂತ ಏನಿದೆಯೋ ನಾಯಕರಾದ ಮನುಷ್ಯರೇನಿದಾರೋ, ನಾಯಕತ್ವವನ್ನು ಹೊಂದಿರುವಂಥ ಮನುಷ್ಯರೇನಿದಾರೋ ಅಂದರೆ ಲೀಡರ್ಸ್ ಅಂತ, ಇವರೆಲ್ಲರೂ ಕೂಡ ಉದ್ಯಮವನ್ನು ಅಂದರೆ ಇದೇ ಕೆಲಸವನ್ನು, ಉತ್ತಿಷ್ಠನ್ ಅಂದರೆ ಉದ್ಯಮವನ್ನು, ಇದೇ ಕೆಲಸವನ್ನು ಎಲ್ಲರಿಗೂ ಅಂದರೆ ಧರ್ಮದಿಂದ ಇದನ್ನು ಬಳಸುವಂತಹ ಬೆಳೆಸುವಂತಹ ಕೆಲಸದಲ್ಲಿ ತೊಡಗಿರಿ ಅಂತ ನಾನು ಎಲ್ಲ ಕಡೆಯಿಂದನೂ ಹೇಳ್ತೀನಿ. ಪರಿವೋಚೆ ಅಂದರೆ ಎಲ್ಲ ಕಡೆಯಿಂದನೂ ನಾನು ಇದನ್ನೇ ಹೇಳ್ತಿದ್ದೀನಿ ಅನ್ನೋದು ಈ ಮಂತ್ರದ ಪದಾರ್ಥ, ಅಂದರೆ ಪದಗಳಿಂದ ಬಂದಿರುವಂಥ ಅರ್ಥ. ಇನ್ನು ಇದನ್ನು ವಿವರವಾಗಿ ತಿಳ್ಕೊಳ್ಳೋಣ, ಇದರ ಭಾವಾರ್ಥನ ಬಿಡಿಸ್ಕೊಂಡು ಹೋಗೋಣ. ಯಾಕೆ ಹಾಗೆ ಹೇಳಿದೆ ಅಂತಂದರೆ, ನಮ್ಮ ಭಾರತ ಅಂದರೆ ಈಗಿರೋ ಭಾರತ ಮಾತ್ರ ಅಲ್ಲ, ಅಖಂಡ ಭಾರತ ಅಂತ ಹೇಳ್ತಿತ್ತು. ಈಗ ಭಾರತ ತುಂಬ ಚಿಕ್ಕದಾಗ್ಬಿಟ್ಟಿದೆ. ಆ ಅಖಂಡ ಭಾರತ ಏನಿದೆಯೋ ಅದು ಇಡೀ ವಿಶ್ವಕ್ಕೆ ಗುರುವಾಗಿತ್ತು, ಎಲ್ಲ ವಿಷಯದಲ್ಲೂ ಗುರು ಆಗಿತ್ತು. ಹೆಚ್ಚಾಗಿ ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಬೇರೆ ದೇಶಗಳಲ್ಲಿ ಈ ಒಂದು ಸಂಸ್ಕೃತಿ ಅನ್ನೋದು ಸ್ವಲ್ಪ ಕಡಿಮೆ ಕಂಡುಬರುತ್ತೆ. ವೆಸ್ಟರ್ನ್ ಕಂಟ್ರೀಸಲ್ಲಿ ನೀವು ನೋಡಬಹುದು, ಒಂದು ಏಜು ಅಂದರೆ ಏಯ್ಟೀನ್ ಅಂತ ಒಂದು ನಾವು ಮಾಡ್ಕೊಂಡಿರೋ ಕಾನೂನಲ್ಲಿ ಹದಿನೆಂಟು ವರ್ಷಕ್ಕೆ ಬಂದ ತಕ್ಷಣವೇ ಮಗು, ಆ ಹುಡುಗ ಅವರವರ ಡಿಸಿಷನ್ ತಗೊಂಡು ಅವರ ಪ್ರಕಾರನೇ ಪ್ರತಿಯೊಂದು ಮೇಜರ್ ಡಿಸಿಷನ್ಸ್ ಅವರೇ ತಗೋಬಹುದು, ಅವರೇ ಡಿಸೈಡ್ ಮಾಡಬಹುದು ಪ್ರತಿಯೊಂದನ್ನು. ಆ ಥರ ಒಂದು ವ್ಯವಸ್ಥೆ ಇದೆ. ಆದರೆ ಭಾರತದಲ್ಲಿ ಹದಿನೆಂಟು ವರ್ಷ ಕಾನೂನು ಪ್ರಕಾರ ಆದ್ರೂ ಕಾನೂನಿಂದ ಸಿಗೋವಂಥ ಕೆಲವು ಸೌಲಭ್ಯಗಳನ್ನು ಕೊಡ್ತಾರೆ ಬಿಟ್ಟರೆ ಮನೆಯಲ್ಲಿ ಇನ್ನೂ ಒಂದು ಸಂಸ್ಕಾರ, ಸಂಸ್ಕೃತಿ, ದೊಡ್ಡವರಿಗೆ ಗೌರವ ಕೊಡಲೇಬೇಕಾಗತ್ತೆ. ಕೆಲವೊಂದು ವಿಷಯಗಳನ್ನು ಅವ್ರನ್ನ ಕೇಳಿಬಿಟ್ಟೆ ಅವರು ಡಿಸಿಷನ್ಸ್ ತಗೊಳ್ತಾರೆ. ಅವ್ರಿಗೆ ಅವರೇ ಎಷ್ಟೋ ಡಿಸಿಷನ್ಸು ಇಲ್ಲಿ ನಾವು ಬಿಡಲ್ಲ. ಭಾರತನೇ ತುಂಬ ವಿಶ್ವಗುರು ಅಂತ ಹೇಳಿದ್ರೆ ಅದರಲ್ಲೂ ಸೌತ್ ಇಂಡಿಯಾ, ಕರ್ನಾಟಕನೂ ಕೂಡ ಸಂಸ್ಕೃತಿಗೆ ತುಂಬ ಹೆಸರಾಂತವಾದಂಥ ಒಂದು ರಾಜ್ಯ.
ಇದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ವಿ, ಹೇಳ್ಕೊಳ್ತಾ ಇದ್ದೀವಿ ಕೂಡ. ಆದರೆ ಇತ್ತೀಚೆಗೆ ನಮ್ಮ ಕರ್ನಾಟಕ, ಅದರಲ್ಲೂ ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ. ಕರ್ನಾಟಕ ಎಷ್ಟೋ ವಿಷಯಗಳಿಗೆ, ಹಿಸ್ಟಾರಿಕಲ್ ಪ್ಲೇಸಸ್ಗೆ, ಸಂಸ್ಕೃತಿಗೆ ಎಲ್ಲದಕ್ಕೂ ಫೇಮಸ್ ಆಗಿ ಕರ್ನಾಟಕ ಅಂತ ಒಳ್ಳೆ ವಿಚಾರಕ್ಕಾಗಿ ಹೆಸರು ತಗೊಳ್ತಾ ಇದ್ದವರು ರೀಸೆಂಟಾಗಿ ಮೇಯಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ನ್ಯೂಸಲ್ಲಿ ಬಂತು, ಕರ್ನಾಟಕದಲ್ಲಿ ಹದಿಮೂರು ವರ್ಷದ ಒಂದು ಹುಡುಗ ಹದಿನೈದು ವರ್ಷದ ತನ್ನ ಶಾಲೆಯ ಇನ್ನೊಬ್ಬ ಹುಡುಗನನ್ನು ಕೊಂದು ಬಿಟ್ಟಿದ್ದಾನೆ. ಯಾವುದಕ್ಕೋಸ್ಕರ? ಏನೋ ದೊಡ್ಡ ಕಾರಣ ಅಂದರೆ ಹದಿಮೂರು ವರ್ಷದ ಹುಡುಗನಿಗೆ ಏನ್ರಿ ಗೊತ್ತಿರುತ್ತೆ? ಒಂದು ಕೊಲೆ ಅನ್ನೋದು ತುಂಬ ಕ್ರೂರವಾದ ಡಕಾಯತರು, ರೌಡಿಸಮ್ಮು, ಗೂಂಡಾಗಳು ಮಾಡ್ತಿದ್ರು ಆವಾಗೆಲ್ಲ. ಚಿಕ್ಕ ಮಕ್ಳಿಗೆ ಏನೇ ಇದ್ರೂ ಸಣ್ಣ ಪುಟ್ಟ ಹೊಡೆದಾಟ ಬಡದಾಟ ಆಟದಲ್ಲಿ ಮಾಡಿರೋ ಗೊತ್ತು ಬಿಟ್ಟರೆ, ಹದಿಮೂರು ವರ್ಷದ ಹುಡುಗನಿಗೆ ಟೀನಿಗೆ ಕಾಲಿಡ್ತಾನೆ ಅವನು. ಹದಿಹರೆಯದ ವಯಸ್ಸಿಗೆ ಕಾಲಿಡೋದು ಹದಿಮೂರು ವಯಸ್ಸು. ಅಲ್ಲಿವರೆಗೂ ಬಾಲ್ಯ ಕೌಮಾರ್ಯ ಅಂತಾನೆ ಅರ್ಥ. ಕೌಮಾರ್ಯದಿಂದ ಜಸ್ಟ್ ಹದಿಹರೆಯಕ್ಕೆ ಕಾಲಿಟ್ಟಿರುವಂಥ ಒಂದು ಹುಡುಗ ಬರೀ ಚಿಪ್ಸ್ಗೋಸ್ಕರ ತನ್ನ ಸ್ಕೂಲಿನ ಇನ್ನೊಂದು ಹುಡುಗನ್ನ ಕೊಲೆನೇ ಮಾಡಿಬಿಟ್ಟಿದ್ದಾನೆ ಅಂದರೆ ನಮ್ಮ ಸಂಸ್ಕೃತಿ ಯಾವ ಕಡೆಗೆ ಸಾಗ್ತಾ ಇದೆ? ಇನ್ನೊಂದು ಸಂಸ್ಕೃತಿಗೆ ಹೆಸರಾಂತ ದೇಶ, ಅದರಲ್ಲಿ ಸೌತ್ ಇಂಡಿಯಾ ಹೆಚ್ಚು, ಅದರಲ್ಲಿ ಕರ್ನಾಟಕ ಕೂಡ ಒಂದು ಅಂತ ಹೇಳಿದೆ. ಸೌತ್ ಇಂಡಿಯಾದೇ ಇನ್ನೊಂದು ರಾಜ್ಯವಾದ ತಮಿಳುನಾಡಿನಲ್ಲಿ ಒಂದು ಇಪ್ಪತ್ತು ವರ್ಷದ ಹುಡುಗಿ ಮೇಲೆ ಅತ್ಯಾಚಾರ ನಡೀತು. ಸಾಮೂಹಿಕ ಅತ್ಯಾಚಾರದಲ್ಲಿ ಆ ಸಾಮೂಹಿಕರಲ್ಲಿ ಇರುವಂಥ ಹುಡುಗರಲ್ಲಿ ಮೈನರ್ ಹುಡುಗರೇ ಹೆಚ್ಚು. ಅಂದರೆ ಇನ್ನು ಹದಿನೆಂಟು ವರ್ಷಕ್ಕೆ ಬರದೇ ಇರೋರು, ಹದಿನೆಂಟರ ಒಳಗೆ ಇರುವಂಥ ಹುಡುಗರು. ನಮ್ಮ ಕರ್ನಾಟಕ ಇಷ್ಟು ದಿನ ಎಲ್ಲ ಒಳ್ಳೊಳ್ಳೆ ವಿಷಯಕ್ಕೆ ನ್ಯೂಸಲ್ಲಿ ಬರ್ತಾ ಇದ್ದಿದ್ದು ಈಗ ಈ ವಿಷಯಕ್ಕೆ ಬರ್ತಾ ಇದೆ. ಬರೀ ಕರ್ನಾಟಕ ಅಲ್ಲ, ನಾವು ಇಡೀ ಪ್ರಪಂಚದ್ದೇ ಯೋಚನೆ ಮಾಡಬೇಕು. ಅದರಲ್ಲಿ ನಮ್ಮ ದೇಶ ವಿಶ್ವಗುರು ಆಗಿತ್ತು ಅನ್ನೋ ಕಾರಣಕ್ಕೆ. ಇನ್ನೊಂದು ಗುಜರಾತಲ್ಲಿ ಹದಿನೈದು ವರ್ಷದ ಹುಡುಗ ತಮ್ಮ ಅಣ್ಣನನ್ನು ತುಂಬ ಕುಡಿತಕ್ಕೆ ಚಟಗಳಿಗೆ ಬಲಿಯಾಗಿ ಅಣ್ಣ ಮತ್ತು ಅತ್ತಿಗೆ ಇಬ್ಬರನ್ನು ಕೊಲೆ ಮಾಡಿದ್ದಾನೆ. ಅತ್ತಿಗೆ ಗರ್ಭಿಣಿಯಾಗಿದ್ದಾಗ, ಅಂದರೆ ನೈಟ್ ಮಲಗಿರುವಾಗ ಅಣ್ಣ ಯಾವಾಗಲೂ ಕುಡಿತಾ ಬಿಟ್ಬಿಡು, ಯಾಕೆ ಕೆಟ್ಟ ಹೋಗ್ತಾ ಇದೆಯಾ, ಹಾಳಾಗಿ ಹೋಗ್ತಾ ಇದೆಯಾ, ಸುಧಾರಿಸ್ಕೊ ಅಂತ ಬುದ್ಧಿ ಮಾತುಗಳನ್ನು ಹೇಳೋನಂತೆ. ಆ ಕಾರಣಕ್ಕಾಗಿ ಅಣ್ಣ ನನಗೆ ಬುದ್ಧಿ ಹೇಳ್ತಾನೆ, ಯಾವಾಗಲೂ ತಲೆ ತಿಂತಾ ಇರ್ತಾನೆ ಅಂತ ಮಲಗಿದ್ದಾಗ ಒಂದು ರಾಡ್ ತೊಗೊಂಡು ಅಣ್ಣನ ತಲೆಗೆ ಹೊಡೆದು ಸಾಯಿಸ್ಬಿಟ್ಟಿದ್ದಾನೆ. ಪಕ್ಕದಲ್ಲೇ ಗರ್ಭಿಣಿ ಅತ್ತಿಗೆ ಇದ್ದಾಳೆ. ಅತ್ತಿಗೆ ಮೇಲೆ ಅತ್ಯಾಚಾರ ಮಾಡಿ ಅವಳ ಹೊಟ್ಟೆಗೂ ಹೊಡೆದಾಗ ಅವಳ ಬೆನ್ನಿಗೆ ಹೊಡೆದಿರೋ ಏಟಿಗೆ ಮಗು, ಆರು ತಿಂಗಳ ಮಗು ಹೊರಗಡೆ ಬಂದುಬಿಟ್ಟಿದೆ. ಇಷ್ಟು ಭೀಕರವಾಗಿ ಕೊಂದು ಆ ಮಗುವನ್ನು ಸಮೇತ ಇಬ್ಬರ ಶವವನ್ನು ಅವನು ಹುಗಿದು ಹಾಕಿಬಿಟ್ಟಿದ್ದಾನೆ. ಬರೀ ಹದಿನೈದು ವರ್ಷದ ಹುಡುಗ. ಅಂದರೆ ಇದು ಎರಡು ಮೂರು ನಾವು ನ್ಯೂಸಲ್ಲಿ ಬರ್ತಾ ಇರೋದು ಹೇಳ್ತಾ ಇದ್ದೀವಿ, ನ್ಯೂಸಲ್ಲಿ ಬರದೇ ಇರೋದು ಇನ್ನೂ ಎಷ್ಟೊಂದಿದೆಯೋ. ತೆಲಂಗಾಣಲ್ಲೂ ಕೂಡ ಇಬ್ಬರು ಮಕ್ಕಳು ಆಡ್ತಿರುವಾಗ, ಹುಡುಗ ಹುಡುಗಿ ಇಬ್ಬರು ಆಡ್ತಿದ್ದಾರೆ, ಚಿಕ್ಕೋರೆ. ಬ್ಯಾಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಆ ಚಿಕ್ಕ ಹುಡುಗ ಚಿಕ್ಕ ಹುಡುಗಿನ ಚಾಕುವಿಂದ ಚುಚ್ಚಿದ್ದಾನೆ. ಅಂದರೆ ಏನು, ಇಷ್ಟು ಚಿಕ್ಕ ಹುಡುಗರಲ್ಲಿ ಈ ಕ್ರೌರ್ಯ ಎಲ್ಲಿಂದ ಬರ್ತಾ ಇದೆ? ಈಗ ಅನುಕಂಪ ಅನ್ನೋ ಶಬ್ದದ ಅರ್ಥ ನಮಗೆ ಗೊತ್ತಾಗತ್ತೆ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರದು ಡಿ ಅಡಿಕ್ಷನ್ ಸೆಂಟರ್ ಇದೆ. ಅಲ್ಲಿ ಎಂತೆಂಥ ಸ್ಟೂಡೆಂಟ್ಸ್ ಇದ್ದಾರೆ ಅಂದರೆ ಎಲ್ಲ ಚಿಕ್ಕ ಮಕ್ಕಳೇ, ಎಲ್ಲ ಚಿಕ್ಕ ಮಕ್ಕಳು, ಮೈನರ್ ಇರೋರು ಇದ್ದಾರೆ, ಹದಿನೆಂಟರಲ್ಲಿರೋರು ಇದ್ದಾರೆ, ಸ್ವಲ್ಪ ಹದಿನೆಂಟರಿಂದ ಮೇಲಕ್ಕಿರೋರು ಕೂಡ ಇದ್ದಾರೆ. ಡ್ರಗ್ಸಿಂದ ಹಿಡಿದು ಪ್ರತಿಯೊಂದು ಚಟಗಳು ಏನೇನಿದೆಯೋ ಮೊಬೈಲ್ವರೆಗೂ, ಹೆಚ್ಚಾಗಿ ಮೊಬೈಲಲ್ಲೇ ಇದ್ದಾರೆ. ಮೊಬೈಲ್ ಅಡಿಕ್ಷನ್ ಇರುವಂಥವ್ರಿಗೆ ಡಿ ಅಡಿಕ್ಷನ್ ಸೆಂಟರ್ ಅಂತ ತೆಗೆದಿದ್ದಾರೆ. ಸಾಧ್ಯ ಆದರೆ, ಪರ್ಮಿಷನ್ ಇದ್ದರೆ ಒಂದು ದಿನ ಅದನ್ನು ನಾನು ನಿಮಗೆ ಶೂಟ್ ಮಾಡಿ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಎಂಥೆಂಥ ಹುಡುಗರಿದ್ದಾರೆ ಅಂದರೆ, ಅವರು ಕೂಡ ಒಂದು ವಿಚಾರ ಹೇಳಿದ್ರು ನಮ್ಮ ಸ್ನೇಹಿತರು, ಒಂದು ಮಗ ಮೊಬೈಲ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ತಾಯಿನೇ ಚುಚ್ಚಕ್ಕೆ ಹೋಗ್ಬಿಟ್ಟಿದ್ದಾನಂತೆ. ಅಷ್ಟು ಕೋಪ ಅವನಿಗೆ, ಕೊಡಲಿಲ್ವಲ್ಲ ನಾನು ಕೇಳಿದ ತಕ್ಷಣ ಫೋನು ಅಂತ. ತಾಯಿನ ಚುಚ್ಚಕ್ಕೆ ಹೋದರೆ ಅದನ್ನು ತಡೆದು ಇವನಿಗೆ ಡಿ ಅಡಿಕ್ಷನ್ ಸೆಂಟರ್ ಅವಶ್ಯಕತೆ ಇದೆ ಅಂತ ಆಗಿಂದಾಗಲೇ ಹುಡುಕಿ ಅವರು ತಂದು ಅಲ್ಲಿಗೆ ಸೇರಿಸಿದ್ದಾರೆ. ಅಂದರೆ ಈ ವಯಸ್ಸಿಗೆ ಬಂದಿರೋ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಈ ಥರ ಎಲ್ಲ ಮಾಡ್ತಿರುವಾಗ ತಂದೆ ತಾಯಿಯರ ಮನಸ್ಥಿತಿ ಹೇಗಿರುತ್ತೆ? ಅವರು ಇವೆಲ್ಲ ಕೆಲಸ, ಎಜುಕೇಷನು, ಶಿಕ್ಷಣ ಪ್ರತಿಯೊಂದು ಕೊಡಿಸೋದು, ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇಷ್ಟೆಲ್ಲ ಏನೇನೇನೇನೇನೋ ಮಾಡೋದ್ರ ಜೊತೆಗೆ ಇದೊಂದು ಎಕ್ಸ್ಟ್ರಾ ಕೆಲಸನೂ ಮಾಡಬೇಕು. ಮತ್ತು ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅವ್ರದ್ದು, ಅವರು ಎಷ್ಟು ಕಷ್ಟಗಳನ್ನು ಅನುಭವಿಸಬೇಕು. ಈಗ ನಮಗೆ ಅನುಕಂಪದ ಅರ್ಥ ಗೊತ್ತಾಗುತ್ತೆ. ಅನುಕಂಪ ಅಂದರೆ ಏನು, ಅನುಕಂಪ ಮನುಷ್ಯನಿಗೆ ಮುಖ್ಯವಾಗಿ ಯಾಕಿರಬೇಕು, ಶಿಕ್ಷಣದಲ್ಲಿ ಇದು ಮುಖ್ಯ ಅಂಶ ಅಂತ ಯಾಕೆ ಹೇಳಿದೆ, ಇದು ಇವತ್ತಿನ ಮಕ್ಕಳಲ್ಲಿ ಕಾಣಿಸ್ತಿಲ್ಲ. ನಮ್ಮ ಸಂಸ್ಕೃತಿಯಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ, ಗುರುಕುಲ ಪದ್ಧತಿಯಲ್ಲಿ ಶಿಕ್ಷಣ ಯಾವಾಗ ಶುರುವಾಗುತ್ತೆ ಅನ್ನೋದು ಮುಖ್ಯ. ನಾವೀಗೇನು ಮಾಡ್ತೀವಿ, ಎರಡೂವರೆ ಮೂರು ವರ್ಷ ಆದ ತಕ್ಷಣವೇ ಪ್ರೀ ನರ್ಸರಿಗೆ ಹಾಕ್ತೀವಿ, ಆಮೇಲೆ L K G, U K G, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಶುರುವಾಗುತ್ತೆ ನಮ್ಮ ಶಿಕ್ಷಣ. ಇದಕ್ಕೆ ಮುಂಚೆನೂ ತೊಗೊಂಡ್ರೆ, ಮುಂಚೆ ಇವೆಲ್ಲ ಇರಲಿಲ್ಲ ಹಳೆ ಕಾಲದಲ್ಲಿ ಅಂತ ತೊಗೊಂಡ್ರು ಆರು ವರ್ಷ ಆದ ತಕ್ಷಣವೇ ಸ್ಕೂಲ್ಗೆ ಹಾಕಬೇಕು ಅಂತ. ಆದರೆ ವೇದಗಳಲ್ಲಿ ಹೇಳುತ್ತೆ, ಮಗು ಗರ್ಭದಲ್ಲಿ ಬರೋಕ್ಕೆ ಮುಂಚೆನೇ ತಂದೆ ತಾಯಿಯರು ಮಗುವನ್ನು ಪಡಿಬೇಕು ಅನ್ನೋ ತೀರ್ಮಾನ ತಗೊಳ್ತಾರೋ ಅದಕ್ಕೂ ಒಂದು ವರ್ಷ ಮುಂಚೆ ತಂದೆ ತಾಯಿಗಳಿಗೆ ಶಿಕ್ಷಣವನ್ನು ಕೊಡಲಾಗ್ತಿತ್ತು. ಅವರ ಆಚರಣೆಗಳು, ಅವರ ಶಿಕ್ಷಣವನ್ನೆಲ್ಲ ನೋಡಿ ಅಬ್ಸರ್ವ್ ಮಾಡಿ ಮನೆಯಲ್ಲಿ, ಪ್ರತಿಯೊಂದು ಮನೆಯಲ್ಲೂ ಇದು ನಡೀತಾ ಇತ್ತು. ಯಾಕೆಂದರೆ ಎಲ್ಲರೂ ವೈದಿಕರೇ ಆಗಿರ್ತಿದ್ರು ಆವಾಗ. ಗುರುಕುಲದಲ್ಲಿ ಓದಿ ಬಂದು ಮದುವೆ ಆಗಿ ಸಂಸಾರ ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾ ಇದ್ರು. ಅವರಿಬ್ಬರಿಗೂ ಆ ಜ್ಞಾನ ಇರ್ತಾ ಇತ್ತು, ಅವರ ಹಿರಿಯರಿಗೂ ಇರ್ತಾ ಇತ್ತು. ಅವರೆಲ್ಲ ಸೇರಿ ಅವರಿಗೆ ಒಂದು ವರ್ಷಕ್ಕೆ ಮುಂಚೆನೇ ಮಾನಸಿಕವಾಗಿ ದೈಹಿಕವಾಗಿ ಇಬ್ಬರನ್ನು ತಯಾರು ಮಾಡಿ ಗರ್ಭಾಧಾನ ಸಂಸ್ಕಾರದ ಮೂಲಕ ಅವರನ್ನು ಮುಂದುವರಿಯೋಕ್ಕೆ ಬಿಡ್ತಾಯಿದ್ರು. ಅಲ್ಲಿಂದಾನೇ ಮಗುವಿಗೆ ಶಿಕ್ಷಣ ಅನ್ನೋದು ಶುರುವಾಗ್ತಿತ್ತು. ಇವತ್ತು ನಮ್ಮ ಸಂಸ್ಕೃತಿ ಏನಾಗಿದೆ ಅನ್ನೋದನ್ನು ನಾವೇ ಅರ್ಥ ಮಾಡ್ಕೋಬೇಕು. ನಾವು ಮುಂದಕ್ಕೆ ಹೋಗೋದಲ್ಲ, ಮುಂದುವರಿತಾ ಇದ್ದೀವಿ, ಡೆವಲಪ್ಮೆಂಟ್ ಆಗ್ತಾ ಇದೆ, ತುಂಬ ಮುಂದುವರಿತಾ ಇದ್ದೀವಿ, ನಾವು ಅಡ್ವಾನ್ಸ್ಡ್ ಆಗ್ತಾ ಇದ್ದೀವಿ ಅಂದರೆ ಯಾವ ವಿಷಯದಲ್ಲಿ ಆಗ್ತಾ ಇದ್ದೀವಿ? ನಾವು ಹೋಗಬೇಕಾಗಿರೋದು ಹಿಂದಕ್ಕೆ, ಮುಂದಕ್ಕಲ್ಲ. ಹಿಂದೆ ಹೋಗಿ ನಮ್ಮ ಸಂಸ್ಕೃತಿ ಏನಿತ್ತು ಅದನ್ನು ನಾವಿವತ್ತು ಅಳವಡಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ತಂದೆ ತಾಯಿಯರಿಗೂ ತಮಗೆ ಅದ್ಭುತವಾದ ಒಂದು ಮಗು ಹುಟ್ಟಬೇಕು ಅಂತಾನೆ ಇರುತ್ತೆ. ಯಾರೂ ಕೂಡ ಕೆಟ್ಟ ಮಕ್ಕಳನ್ನು ಬಯಸಲ್ಲ ಅಥವಾ ಅವ್ರು ಕೆಟ್ಟ ದಾರಿಗೆ ಹೋಗಲಿ ಅಂತ ಬಯಸಲ್ಲ. ಹಾಗಿದ್ರೆ ಶಿಕ್ಷಣ ಎಲ್ಲಿಂದ ಶುರು ಆಗಬೇಕು ಅಂತ ಹೇಳಿದೆ, ಗರ್ಭಾಧಾನದಿಂದ ಈ ಶಿಕ್ಷಣ ಅನ್ನೋದು ಶುರು ಆಗಬೇಕು ಅಂತ ವೇದ ಹೇಳುತ್ತೆ. ವೇದಗಳಲ್ಲಿ ಅಷ್ಟು ಮುಂಚೆಯಿಂದಾನೇ ಅದನ್ನು ಯೋಚನೆ ಮಾಡಿದ್ದಾರೆ. ಗರ್ಭಾಧಾನ ಅಂತಂದರೆ ಮಹಾಪ್ರಾಣ ಧಾ ಬರುತ್ತೆ, ದಾನ ಅಲ್ಲ ಧಾನ ಅಂದರೆ ಗರ್ಭವನ್ನು ಧಾರಣೆ ಮಾಡೋದು ಅಂತ, ಅಂದರೆ ಕನ್ಸೀವ್ ಮಾಡೋದು ಅಂತ ಅರ್ಥ. ಅಲ್ಲಿಂದಾನೇ ಆ ಸಂಸ್ಕಾರ ಶುರುವಾಗತ್ತೆ. ಈಗ ನಾವೆಲ್ಲ ಹುಟ್ಟಿ ಎಷ್ಟೋ ಬೆಳೆದು ಬಂದುಬಿಟ್ಟಿದ್ದೀವಿ ಅಂತಂದ ಮೇಲೆ ನಾವು ಈಗೇನು ಮಾಡೋಕ್ಕೆ ಸಾಧ್ಯನೋ ಈ ಮಂತ್ರದ ಮೂಲಕ ಇವತ್ತಿನವರೆಗೂ ನಾವು ಜೀವನ ಮಾಡಿದ್ದು ಬಿಟ್ಬಿಡೋಣ. ಕೆಟ್ಟದ್ದೇನಾದರೂ ಮಾಡಿದರೆ ಇನ್ನು ಮುಂದೆ ನಮ್ಮ ಜೀವನನ ಹೇಗೆ ಮಾಡಬೇಕು, ಇನ್ನು ಮುಂದೆ ನಾವು ತಿಳ್ಕೊಂಡ್ವಲ್ಲ ಅದನ್ನು ಹೇಗೆ ಆಚರಣೆ ಮಾಡಬೇಕು ತಿಳ್ಕೊಳ್ಳೋಣ. ಆದರೆ ಯಾವ ಮಕ್ಕಳು ಇನ್ನೂ ಹುಟ್ಟೋರಿದಾರೋ, ಇನ್ನೂ ಗರ್ಭದಲ್ಲಿದ್ದಾರೋ, ಇನ್ನೂ ಗರ್ಭಕ್ಕೆ ಬಂದಿಲ್ವೋ, ಹಾಗೆ ಈಗಾಗಲೇ ಎಷ್ಟೋ ಮಕ್ಕಳು ಹುಟ್ಟುಬಿಟ್ಟಿದ್ದಾರೆ, ಅಯ್ಯೋ ನಾವು ಗರ್ಭಾಧಾನ ಸಂಸ್ಕಾರ ಮಾಡಲಿಲ್ಲ ಹುಟ್ಟುಬಿಟ್ಟಿದ್ದಾರೆ ಅಂದರೆ ಬೇಕಾದಷ್ಟು ಅವಕಾಶಗಳಿದೆ. ಒಂದರಿಂದ ಹನ್ನೆರಡನೇ ಸಂಸ್ಕಾರದವರೆಗೂ ಮಕ್ಕಳಿಗೆ ಅವಕಾಶ ಇದೆ. ಷೋಡಶ ಸಂಸ್ಕಾರಗಳ ಸರಣಿಯಲ್ಲಿ ನಾನು ಪ್ರತಿಯೊಂದನ್ನು ಹೇಳಿದ್ದೀನಿ ವಿವರವಾಗಿ. ಪ್ರತಿಯೊಬ್ಬರು ಯಾರ್ಯಾರಿಗೆ ಅವಕಾಶ ಇದೆಯೋ ಯಾರು ಬೇಕಾದರೂ ಇದನ್ನು ಮಾಡಿಸಬಹುದು, ಮಾಡಬಹುದು. ಮನೆಯಲ್ಲೇ ಒಂದು ಚಿಕ್ಕದಾಗಿ ಹವನ ಮಾಡಿ ಅದಕ್ಕೆ ಸಂಬಂಧಪಟ್ಟ ಮಂತ್ರಗಳನ್ನು ನಾನು ಆದಷ್ಟು ಬೇಗ ಹಾಕ್ತೀನಿ. ಅದರ ಜೊತೆಗೆ ನೀವು ನೀವಾಗೇ ನಿಮ್ಮ ಮನೆಯಲ್ಲಿ ಅದರ ಅರ್ಥ ತಿಳ್ಕೊಂಡು ಮಾಡಬಹುದು. ಮನೆಯಲ್ಲಿ ಯಾರು ಹಿರಿಯರು, ಒಂದು ಒಳ್ಳೆ ಉಚ್ಚಾರಣೆ ಮಾಡುವಂಥ ಯಾರೇ ಇದ್ರೂ, ಅಕ್ಕ ಪಕ್ಕ ನಿಮ್ಮ ಪರಿಚಯದವರು, ರಿಲೇಟಿವ್ಸು ಯಾರೇ ಇದ್ರೂ ಅವರ ಹತ್ರ ನೀವು ಈ ಪ್ರೋಗ್ರಾಮ್ನ ಮಾಡಿಸ್ಕೋಬಹುದು. ಹತ್ತು ಸಂಸ್ಕಾರಗಳವರೆಗೂ ಎಂಟನೇ ವರ್ಷದ ಒಳಗಡೆನೆ ಮುಗಿದು ಹೋಗ್ಬಿಡತ್ತೆ. ಅದಾದ ಮೇಲೆ ವೇದಾರಂಭ, ಸಮಾವರ್ತನ, ವಿವಾಹ, ವಾನಪ್ರಸ್ಥ, ಸನ್ಯಾಸ, ಅಂತ್ಯೇಷ್ಟಿ. ವಿವಾಹ, ವಾನಪ್ರಸ್ಥ, ಸನ್ಯಾಸ ಅನ್ನೋದು ಮೂರು ಐಚ್ಛಿಕ ಅಂದರೆ ಆಪ್ಷನಲ್, ಇದು ಯೋಗ್ಯತಾನುಸಾರ ಮಾಡುವಂಥ ಸಂಸ್ಕಾರಗಳು. ಸಮಾವರ್ತನದವರೆಗೂ ಪ್ರತಿಯೊಂದು ಕಂಪಲ್ಸರಿ ಎಲ್ರಿಗೂ ಮಾಡಲೇಬೇಕು, ಮಾಡಬಹುದು, ಮಾಡಲೇಬೇಕು ಕೂಡ. ಮೂರು ಸಂಸ್ಕಾರಗಳು ಯೋಗ್ಯತಾನುಸಾರ ಡಿಸೈಡ್ ಮಾಡುವಂಥದ್ದು. ಅಂತ್ಯೇಷ್ಟಿ ನಾವು ಬೇಡ ಅಂದರೂ ಅದಾಗದೇ ಕಂಪಲ್ಸರಿ ಆಗುತ್ತೆ.
ಸಾವು ಅನ್ನೋದನ್ನು ನಾವ್ಯಾರೂ ತಡೆಯೋಕ್ಕಾಗಲ್ಲ. ಆ ಸಂಸ್ಕಾರ ಕೊನೆ ಸಂಸ್ಕಾರ ಸಹಜವಾಗಿ ಎಲ್ರಿಗೂ ಕಂಪಲ್ಸರಿ ನೇಚರೇ ಮಾಡಿ ಇಟ್ಬಿಟ್ಟಿದೆ, ಸೃಷ್ಟಿಯಲ್ಲೇ ಇಟ್ಬಿಟ್ಟಿದೆ. ಷೋಡಶ ಸಂಸ್ಕಾರಗಳ ಸರಣಿಯಲ್ಲಿ ನೀವು ನೋಡಿ, ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ನಿಮ್ಮ ಗಮನದಲ್ಲಿ ಯಾವುದೇ ಮಗು ಬರೋದಿದ್ರೆ, ಹೊಸ ಒಂದು ಮಗು ಬರೋದು, ಮಗು ಹುಟ್ಟಿರೋದು, ಚಿಕ್ಕ ಮಗು ಇರೋದು ಯಾವುದೇ ಆಗಿದ್ರೂ ಕೂಡ ಪ್ರತಿಯೊಂದು ಸಂಸ್ಕಾರದಲ್ಲೂ ನಾವು ಅವುಗಳಿಗೆ ಒಳ್ಳೆಯ ಸಂಸ್ಕೃತಿನ ಕೊಡೋಕ್ಕೆ ಸಾಧ್ಯ. ಆವಾಗ ಅದ್ಭುತವಾದ ಪಾಣಿನಿ, ಪತಂಜಲಿ, ಶಂಕರಾಚಾರ್ಯರು, ಎಲ್ಲ ಆಚಾರ್ಯರು, ನಮ್ಮ ಋಷಿಮುನಿಗಳಂಥ ಒಳ್ಳೆ ಋಷಿ ಋಷಿಕೆಯರ ಹಾಗೆ ಒಳ್ಳೊಳ್ಳೆ ಮಕ್ಕಳನ್ನು ಕೂಡ ನಾವು ಕೂಡ ಪಡಿಬಹುದು. ಇದೊಂದು ಅವಕಾಶ ಇದೆ. ಎಲ್ಲರೂ ನೋಡಿ, ಎಲ್ರಿಗೂ ಈ ಜ್ಞಾನನ ಹಂಚಿ, ತಿಳಿದೇ ಇರೋರಿಗೆ ತಿಳಿಸಿ, ಹಾಗೆ ನಾವು ಏನು ಮಾಡೋಕ್ಕೆ ಸಾಧ್ಯನೋ ಈ ಎಲ್ಲ ಆಚರಣೆಗಳನ್ನು ಮಂತ್ರಗಳ ಅರ್ಥವನ್ನು ತಿಳ್ಕೊಂಡು ಆಚರಣೆಗಳ ಮೂಲಕ ನಮ್ಮ ಮಿಕ್ಕ ಜೀವನವನ್ನು ನಾವು ಕೂಡ ಉದ್ಧಾರ ಮಾಡಿಕೊಳ್ಳೋಣ. ನಮ್ಮ ಮಿಕ್ಕ ಜೀವನವನ್ನು ನಾವು ಕೂಡ ಸಂತೃಪ್ತವಾಗಿ ಒಳ್ಳೆ ಜೀವನ ನಡೆಸೋಣ. ಅದಕ್ಕಾಗಿಯೇ ಹಿಂದಿನ ಸಂಚಿಕೆಯ ಮಂತ್ರದಲ್ಲಿ ನಾನು ಶಿಕ್ಷಣ ಅನ್ನೋದನ್ನು ಹೇಗೆ ಕೊಡಬೇಕು, ಶಿಕ್ಷಣ ಯಾವುದು ಅನ್ನೋದಕ್ಕೆ ಒಂದು ಮಂತ್ರ ಹೇಳಿ ಅದಕ್ಕೆ ಭಾವಾರ್ಥನ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಮಂತ್ರನೂ ಹಾಗೆ ಧರ್ಮಪೂರ್ವಕವಾದ ಶಿಕ್ಷಣವನ್ನು, ಧರ್ಮಪೂರ್ವಕವಾದ ವಿದ್ಯೆಯನ್ನು ಬೆಳೆಸುವಂಥ ಕೆಲಸ ಮಾಡೋ ವಿದ್ವಜ್ಜನರು ಇವತ್ತು, ಅಂದರೆ ಎಲ್ಲರೂ ಇದನ್ನೆಲ್ಲ ಯಾರು ತಿಳ್ಕೊಂಡಿದ್ದಾರೋ ಅವರ ಜವಾಬ್ದಾರಿ ಈ ಸಮಾಜನ ಯಾವ ಕಡೆ ಕರ್ಕೊಂಡು ಹೋಗಬೇಕು ಅನ್ನೋದು. ಮಾ ಪ್ರ ಮಂದುಹು, ಪ್ರಮಂದುಹು ಅಂದರೆ ನನಗೆ ಆನಂದವನ್ನು ಕೊಡ್ತಾರೆ ಇಂಥ ಜನರು ಅಂತ, ಇವರು ನನಗೆ ಆನಂದವನ್ನು ಕೊಡ್ತಾರೆ ಅಂತ ಆ ಜ್ಞಾನ ಹೇಳ್ತಾ ಇದೆ, ಭಗವಂತನೂ ಹೇಳ್ತಾ ಇದೆ. ಯಾಕೆ ಅಂದರೆ ಭಗವಂತ ಜ್ಞಾನ ಸ್ವರೂಪ ಕೂಡ. ಒಂದು ನಾವು ಮಂತ್ರಗಳನ್ನು ಓದ್ತಾ ಇದ್ದೀವಿ. ಮಂತ್ರಗಳು ಅಂದರೆ ಮಂತ್ರಗಳೇ ಅಲ್ಲ, ಯಾವುದೇ ಜ್ಞಾನ ಆದರೂ ನಾನು ಹೇಳ್ತಾ ಇರೋದು. ಮಂತ್ರಗಳನ್ನು ಓದ್ತೀವಿ, ಪಠಿಸ್ತೀವಿ, ನೂರ ಎಂಟು ಸರಿನೋ ಇಷ್ಟು ಸರಿನೋ ಅಷ್ಟು ಸರಿನೋ ಅಂತ ಪಠಿಸ್ತೀವಿ, ಓದ್ತೀವಿ, ಅದನ್ನು ಉಚ್ಚಾರಣೆ ಮಾಡ್ತೀವಿ. ಅದಷ್ಟೇ ಮುಖ್ಯ ಅಲ್ಲ, ಅದರ ಅರ್ಥ ಸಮೇತ ತಿಳ್ಕೊಂಡ್ವಿ ಅಂದರೆ ಅದೂ ಉಪಯೋಗ ಇಲ್ಲ. ಅದನ್ನು ಆಚರಣೆಗೆ ತರೋವರೆಗೂ ನಾವು ಅದನ್ನು ತಿಳ್ಕೊಂಡಿದ್ದಕ್ಕೆ ಅರ್ಥ ಸಮೇತನೇ ಆಗಲಿ ಅರ್ಥರಹಿತನೇ ಆಗಲಿ ಅದನ್ನು ತಿಳ್ಕೊಂಡಿದ್ದಕ್ಕೆ ಯಾವುದೇ ಪ್ರಯೋಜನ ಇಲ್ಲ. ನಾವು ಆಚರಣೆಗೆ ಇಳಿಸ್ಬೇಕು. ಆ ಆಚರಣೆಗೆ ನಾವಿವತ್ತು ಎಲ್ಲರೂ ಇಳಿಸ್ಬೇಕು, ಇಳಿಸೋಣ. ಹಾಗೆ ಬೇರೆಯವರು ಕೂಡ ಯಾರು ಅದನ್ನು ತಿಳ್ಕೊಳ್ಳೋಕೆ ಇಷ್ಟಪಡ್ತಾರೋ, ಯಾರಿಗೆ ನಾವು ಆ ಜ್ಞಾನನ ಹಂಚ್ತೀವೋ ಅವರು ಕೂಡ ಅದನ್ನು ಆಚರಣೆ ಮಾಡ್ತಾ ಇದ್ದಾರೋ ಇಲ್ವೋ ಅನ್ನೋ ಫಾಲೋ ಅಪ್ನ ಮಾಡೋ ಜವಾಬ್ದಾರಿ, ಕರ್ತವ್ಯ ನಮ್ಮ ಮೇಲೆ ಇರುತ್ತೆ. ಯಾರು ತಿಳಿದಿರ್ತೀವೋ ಅವರ ಮೇಲೆ ಇರುತ್ತೆ. ದ್ರೋಣಾಚಾರ್ಯರು ಒಂದು ದಿನ ಪಾಠ ಮಾಡ್ತಾ ಇದ್ರಂತೆ, ಎಲ್ಲ ಸ್ಟೂಡೆಂಟ್ಸ್ನು ಕೂರಿಸ್ಕೊಂಡು. ಸತ್ಯಂ ವದ ಧರ್ಮಂಚರ ಅಂತ ಒಂದು ಸೆಂಟೆನ್ಸ್ ಇದೆಯಲ್ಲ ಸಂಸ್ಕೃತದಲ್ಲಿ, ಅದನ್ನು ಹೇಳ್ತಾ ಇದ್ರಂತೆ. ಸತ್ಯಂ ವದ ಅಂದ ತಕ್ಷಣವೇ ಅರ್ಜುನ ಎದ್ದು ನಿಂತ್ಬಿಟ್ಟು, ಗುರುಗಳೇ ಸಾಕು, ಇವತ್ತಿಷ್ಟೇ ಪಾಠ ಸಾಕು ಅಂತ ಹೇಳಿದ್ನಂತೆ.
ಸರಿ ಅಂತ ಗುರುಗಳು ಇಲ್ಲಿಗೆ ಪಾಠ ಸಾಕು ಅಂದಮೇಲೆ ಸರಿ ಆಯಿತು ಅಂತ ಅಲ್ಲಿಗೆ ಪಾಠ ನಿಲ್ಲಿಸಿದ್ರಂತೆ. ಅವನು ನೆಕ್ಸ್ಟ್ ಡೇ ಬಂದೂ ಕೂಡ ಮುಂದಿಂದ ಹೇಳೋಣ ಅಂದ ತಕ್ಷಣವೇ ಬೇಡ, ಸತ್ಯಂ ವದ ನನಗೇನೂ ಅರ್ಥ ಆಗಿಲ್ಲ, ನಾನು ಅದನ್ನೇ ತಿಳ್ಕೊಳ್ತೀನಿ ಅಂತ ಹೇಳದ್ನಂತೆ. ಹೀಗೇ ದಿನಗಳು ಕಳೆದು ಒಂದು ವಾರ ಆಯ್ತಂತೆ. ಒಂದು ವಾರ ಆದಮೇಲೂ ಕೂಡ ಅವನು ನಾನಿನ್ನೂ ಅದನ್ನು ಅರ್ಥ ಆಗಿಲ್ಲ ನನಗೆ ಅಂತ ಅವನ ಸಹಪಾಠಿಗಳಿಗೆಲ್ಲ ಬೇಜಾರು ಆಯಿತು, ಕೋಪನೂ ಬರೋಕ್ಕೆ ಶುರುವಾಯ್ತಂತೆ. ಏನು ಇವನು ಹೀಗೆ ಹೇಳ್ತಿದ್ದಾನೆ, ಏನಿದ್ರೆ ಇದೆ ಅದರಲ್ಲಿ? ಸತ್ಯ ಅಂದರೆ ನಿಜ, ಸತ್ಯ ಹೇಳಬೇಕು, ವದ ಅಂದರೆ ಹೇಳಬೇಕು, ಮಾತಾಡಬೇಕು, ಯಾವಾಗೂ ಸತ್ಯನೇ ಮಾತಾಡಬೇಕು ಅನ್ನೋದು ಸತ್ಯಂ ವದ. ಇಷ್ಟು ಚಿಕ್ಕ ವಿಷಯ ಅವನಿಗೆ ಅರ್ಥ ಆಗಲಿಲ್ವಾ ಅಂತ ಅವ್ರಿಗೆಲ್ಲ ಒಂಥರ. ಆವಾಗ ದ್ರೋಣರು ಹೇಳಿದ್ರಂತೆ. ದ್ರೋಣರಿಗೆ ಗೊತ್ತಿತ್ತು ಇವನು ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ಅಂತ. ಅದಕ್ಕಾಗಿ ಅವ್ರೇನು ಹೇಳಿದ್ರು, ಸರಿ ಎಲ್ಲಿವರೆಗೂ ಅವ್ನಿಗೆ ಅರ್ಥ ಆಗಿಲ್ವೋ, ಒಬ್ಬರು ಸ್ಟೂಡೆಂಟಿಗೆ ಅರ್ಥ ಆಗಿಲ್ಲ ಅಂದಮೇಲೆ ಅದನ್ನು ಅರ್ಥ ಮಾಡಿಸೋದು ನಮ್ಮ ಕರ್ತವ್ಯ, ಅವನಿಗೆ ಅರ್ಥ ಆಯಿತು ಅಂತ ಹೇಳೋವರೆಗೂ ನಾವು ಪಾಠ ಮುಂದುವರ್ಸೋದು ಬೇಡ ಅಂತ. ಹದಿನೈದು ಇಪ್ಪತ್ತು ದಿನಗಳ ಆದಮೇಲೆ ಅವನು ಬಂದು ಹೇಳಿದ್ನಂತೆ, ಗುರುಗಳೇ ಇವಾಗ ಮುಂದುವರಿಬಹುದು, ನನಗೀಗ ಅರ್ಥ ಆಯಿತು ಅಂತ. ಆವಾಗ ಅವರೆಲ್ಲ ಬೇರೆ ವಿದ್ಯಾರ್ಥಿಗಳೆಲ್ಲ ಕೇಳಿದ್ರಂತೆ, ಯಾಕಪ್ಪ ನಿನಗೆ ಇಲ್ಲಿವರೆಗೂ ಏನು ಅರ್ಥ ಆಗಲಿಲ್ಲ, ಅದೇನು ದೊಡ್ಡ ವಿಷಯ ಇದೆ ಅಂತ ಅರ್ಥ ಆಗಲಿಲ್ಲ ನಿನಗೆ ಅಂತ ಕೇಳಿದ್ರಂತೆ. ಆವಾಗ ಅವನಿಲ್ಲ, ಸತ್ಯಂ ವದ ಅನ್ನೋದು ನಂಗೆ ಫಸ್ಟ್ ಡೇನೇ ಅರ್ಥ ಆಗಿಬಿಟ್ಟಿದೆ, ಸತ್ಯ ಹೇಳೋದು ಪದಾರ್ಥ ನನಗಾಗ್ಬಿಟ್ಟಿದೆ ಆವತ್ತೇ, ಪದಗಳ ಅರ್ಥ ಏನು ಎಲ್ಲ ಅರ್ಥ ಆಗ್ಬಿಟ್ಟಿದೆ, ಆದರೆ ಅದನ್ನು ಆಚರಣೆ ಮಾಡಬೇಕಲ್ಲ, ಆಚರಣೆ ಮಾಡೋದಕ್ಕೆ ನಾನೆಷ್ಟು ಸಮರ್ಥ, ನನ್ನಿಂದ ಸಾಧ್ಯನಾ, ಹೇಗೆ ಆಚರಣೆ ಮಾಡೋದು, ಅದನ್ನು ಆಚರಣೆ ಮಾಡಿ ಪರೀಕ್ಷೆ ಮಾಡಿ ನೋಡೋಣ ಅಂತ ನಾನು ಇಷ್ಟು ದಿನ ನೋಡಿದೆ, ನಾನು ಪ್ರತಿಯೊಂದನ್ನು ಪಾಲನೆ ಮಾಡ್ತಿದ್ದೀನ, ನಿಜವಾಗ್ಲೂ ಸತ್ಯಂ ವದ ಇಷ್ಟು ಮಾಡ್ತಿದ್ದೀನ ನಾನು ಅಂತ ಪರೀಕ್ಷೆ ಮಾಡಿಕೊಂಡು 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 ಪ್ರತಿದಿನ ಎಷ್ಟರ ಮಟ್ಟಿಗೆ ಪರೀಕ್ಷೆ ಮಾಡ್ತೀನಿ. ಇಪ್ಪತ್ತು ದಿನ ಆದಮೇಲೆ ಅವನು ಪರ್ಫೆಕ್ಟಾಗಿ ನಾನು ಮಾಡೋಕ್ಕೆ ಸಾಧ್ಯ, ನಾನು ಮಾಡ್ತಾಯಿದ್ದೀನಿ, ನಾನು ಅದೇ ದಾರಿಯಲ್ಲಿ ನಡೀತಿದ್ದೀನಿ ಅಂತ ಗೊತ್ತಾದ ಮೇಲೆ ಮುಂದೆ ಹೋಗೋಣ, ನನಗೀಗ ಅರ್ಥ ಆಯಿತು, ನಾನು ಮಾಡಬಹುದು ಅಂತ ಹೇಳದ್ನಂತೆ. ಅಂದರೆ ಅದು ನಾವು ಮಾಡಬೇಕಾಗಿರೋದು. ಬರೀ ವೇದ ಮಂತ್ರಗಳನ್ನು ಪ್ರತಿದಿನ ಕೇಳ್ತೀವಿ, ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಮಧುರವಾಗಿ ಅನಿಸುತ್ತೆ, ಕೇಳಿಸ್ಕೊಳ್ತೀವಿ, ಅರ್ಥ ಇನ್ನೂ ಅದ್ಭುತವಾಗಿರುತ್ತೆ, ತಿಳ್ಕೊಳ್ತೀವಿ. ಅಷ್ಟಕ್ಕೆ ನಿಲ್ಲಿಸ್ಬಿಟ್ರೆ ನಾವು ಅದೆಲ್ಲ ಮಾಡಿದ್ದಕ್ಕೆ ಏನೂ ಪ್ರಯೋಜನ ಇಲ್ಲ. ಇದು ಯಾವುದೇ ವಿಡಿಯೋ ನೋಡಿದ್ರೂ ಕೂಡ ಅದನ್ನು ಬಾಳಿಗಿಳಿಸ್ಕೊಂಡಿಲ್ಲ ಅಂದರೆ ಅಷ್ಟು ಸಮಯನ ನಾವು ಸುಮ್ಮನೆ ವ್ಯರ್ಥ ಮಾಡಿದ್ವಿ ಅಂತ ಅರ್ಥ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರೂ ಅದನ್ನು ಆಚರಣೆಗೆ ಇಳಿಸ್ಕೊಳ್ಳೋಣ. ಇವತ್ತಿಂದ ಈ ಎಲ್ಲ ವಿಚಾರಗಳನ್ನು ಇಲ್ಲಿವರೆಗೂ ಹೇಳಿರೋದು, ಇನ್ನು ಮುಂದೆ ಹೇಳಿರೋದು ಕೂಡ ಪ್ರತಿಯೊಂದನ್ನು ನಾವು ಆಚರಣೆಗೆ ಇಳಿಸೋಣ, ಧ್ಯಾನದ ಮೂಲಕ ಇದನ್ನು ಶುರು ಮಾಡೋಣ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮತ್ತೊಂದಷ್ಟು ವಿಚಾರಗಳ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.